ಬಹುಶಃ ಕಾಂಗ್ರೆಸ್ ಸರ್ಕಾರ ಏನು ಈ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಇವತ್ತು ಕ ಸರ್ಕಾರವನ್ನು ಕಸಿದುಕೊಂಡಿದೆ. ಜನಕ್ಕೆ ದಾಸವಾಳ ಇಡೋ ಮುಖಾಂತರ, ಹೂ ಇಡೋ ಮುಖಾಂತರವಾಗಿ ಇವತ್ತೇನು ಸರ್ಕಾರ ಅಧೀನಕ್ಕೆ ಬಂದಿದೆ. ಇವತ್ತು ಯಾವ ಕ್ಷೇತ್ರದಲ್ಲೂ ಕೂಡ ಬರಿದಾಗಿರ್ತಕ್ಕಂಥ ಬರೀ ಕ್ಷೇತ್ರ ಆಗಿದೆ, ಹಣ ಇಲ್ಲದ ಕ್ಷೇತ್ರ ಆಗಿದೆ. ಆ ಸಂದರ್ಭಕ್ಕೆ ಬಂದಾಗ ಮನೆಯಲ್ಲಿ ಊಟ ಇಲ್ದಾಗ ಬೇರೆ ಮನೆ ಕಳ್ತನ ಹೋಗ್ತಕ್ಕಂಥ ಪರಿಸ್ಥಿತಿ ಇವತ್ತೇನು ಬಂದಿದೆ. ಇವತ್ತು ಅಂಬೇಡ್ಕರ್ ಒಂದು ಇದಿರ್ಬೋದು, S C S T amount ಇರ್ಬೋದು, ಇವತ್ತೇನು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇರ್ಬೋದು, ಇವತ್ತು ಮೂಡ ಹಗರಣ ಇರ್ಬೋದು, ಇವು ಹಗರಣ ಮೇಲೆ ಹಗರಣ, ಹಗರಣ ಮೇಲೆ ಹಗರಣ ಯಾಕೆ ಸಿಕ್ಕಾಕಂತ ಇದೆ. ಮನುಷ್ಯನ ಸಹಜ ಗುಣವನ್ನ ಇವತ್ತು ಎತ್ತೋರಿಸ್ತಾ ಇದೆ. ಬಹುಶಃ ನಮ್ಮ ಹತ್ರ ದುಡ್ಡಿಲ್ದಾಗ ಏನ್ ಮಾಡೋಕ್ಕೂ ನಾವು ಸಹಿಸಲ್ಲ ಅನ್ನೋಕ್ಕೆ ಈ ಸರ್ಕಾರನೇ ಕಾರಣ ಆಗಿದೆ. ಸೊ ಅದರಿಂದ ಬಹುಶಃ ಮುಂದಿನ ದಿವಸದಲ್ಲಿ ಜನ ಕೂಡ ಇನ್ನ ಎಚ್ಚೆತ್ಕೊಂಡು ಮುಂದಿನ ದಿವಸದಲ್ಲಿ ಒಬ್ಬ ಶಾಸಕನಾಗಿ ನಾನು ಹೇಳಕ್ ಇಷ್ಟಪಡ್ತೀನಿ, ಈ ಗ್ಯಾರಂಟಿಯನ್ನು ತೊಲಗಿಸಿ ಗ್ಯಾರಂಟಿಯನ್ನು ತೊಲಗಿಸಿ ಅಭಿವೃದ್ಧಿ ಕಡೆ ಗಮನ ಕೊಡ್ಬೇಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ನನ್ನ ಮನವಿ ಮಾಡ್ಕೊಂತೀನಿ. ಇವತ್ತು ಕೊಡ್ತಕ್ಕಂಥ ಗ್ಯಾರಂಟಿಗಳಿಂದ ಇವತ್ತು ಇಡೀ ಸರ್ಕಾರ ಬರದಾಗಿದೆ. ಇವತ್ತು ಒಬ್ಬ ಮೂಡಲ ಬಾಗಿಲ ಮುಳುಬಾಗಿಲ ಶಾಸಕನಾಗಿ ಏನು ಅನುದಾನ ಇಲ್ಲದೆ ಇವತ್ತು ಬರಿಗೈಯಲ್ಲಿ ಇವತ್ತು ಸಂಸಾರ ನಡೆದ ಪರಿಸ್ಥಿತಿ ಬಂದಿದೆ. ಸೊ ಮುಂದಿನ ದಿವಸದಲ್ಲಿ ಈ ಬೇಗ ಸರ್ಕಾರ ತೊಲಗಿ ಈ ಗ್ಯಾರಂಟಿಗಳಿಲ್ದೆ ಗ್ಯಾರಂಟಿಗಳಿಲ್ದೆ ಈ ಪುಕ್ಸಟಿಗಳಿಲ್ದೆ ದಯವಿಟ್ಟು ಒಳ್ಳೆ ಸರ್ಕಾರ ಬರಲಿ ಅಂತ ಕೇಳ್ಕೊಂತೀನಿ.
ಸರ್, ಕಾಂಗ್ರೆಸ್ ಶಾಸಕರು ಹೇಳ್ತಾರೆ, Malur ಶಾಸಕರು ಹೇಳ್ತಾರೆ, ಕೋಲಾರ ಶಾಸಕರು ಹೇಳ್ತಾರೆ, ಐನೂರು ಕೋಟಿ ಆರ್ನೂರು ಕೋಟಿ ಅನುದಾನ ಬಂದಿದೆ ನಮ್ಮ ಕ್ಷೇತ್ರಗಳಿಗೆ ಅಂತ ಹೇಳ್ತಾರೆ ಅವರು.
ಬಹುಶಃ ಐನೂರು ಕೋಟಿ ಆರ್ನೂರು ಕೋಟಿ ಅದು ಹೆಂಗ್ ಬಂದಿದೆ ನನಗೂ ಗೊತ್ತಿಲ್ಲ. ಬಹುಶಃ ಸೆಂಟ್ರಲ್ ಸೇರ್ಕೊಂಡು ಹೇಳ್ತಾರೆ ಅವರು. ಬಹುಶಃ ನನಗೆ ಕೂಡ ಮುನ್ನೂರು ಕೋಟಿ ಸೆಂಟ್ರಲ್ ಅಮೌಂಟ್ ಬಂದಿದೆ, ಅದು ಸೇರ್ಕೊಂಡು ಹೇಳಿದ್ರೆ ಇನ್ನೂ ಒಳ್ಳೇದಂತ ಕಾಣಿಸ್ತದೆ. ನಾನು ಬರೀ ನೀವು ಕೇಳಬೇಕಾದ್ರೆ ಯಾವ ಸರ್ಕಾರದ ಕೇಳಬೇಕು, ಸೆಂಟ್ರಲ್ದ ಇಲ್ಲ ರಾಜ್ಯ ಸರ್ಕಾರದ ಕೇಳಬೇಕು, ಆಗ ಗೊತ್ತಾಗುತ್ತೆ. ಇಲ್ಲ ಸೆಕೆಂಡ್ ಫ್ಲೋರ್ಗೆ ಹೋದ್ರೆ ಎಲ್ಲರಿಗೂ ಗೊತ್ತಾಗುತ್ತಲ್ಲ ಯಾರ ಅನುದಾನ ಎಷ್ಟು ಬಂದಿದೆ ಅಂತ. ಬಹುಶಃ ಕೋಲಾರ ಶಾಸಕರು ಕೇಳ್ಬೋದು, ನಾನು ಮೂವತ್ತು ಕೋಟಿ ಇವ್ರು ಹಾಕಿರ್ಬೋದು, ಯಾರು ನಮ್ಮ ಯಾರು ನಮ್ಮ ಈ ಏನು ಸುಧಾಮೂರ್ತಿ ಮೇಡಮ್, ಅದು ಸೇರ್ಕೊಂಡು ಹೇಳ್ಬೋದು ಹೇಳ್ಬೋದು ಅನ್ಕೊಂತೀನಲ್ವಾ. ಸುಧಾಮೂರ್ತಿ ಮೇಡಮ್ ಮೂವತ್ತು ಕೋಟಿ ಕೆರೆಗೆ ಹಾಕಿದ್ದಾರೆ. ಇವತ್ತು ನಾನು ಕೂಡ ಕೇಳಕ್ ಹೋಗ್ತಾ ಇದ್ದೀನಿ ಶಾಲೆಗಳಿಗೆ. ಸೊ ಅದರಿಂದ ಬಹುಶಃ ಮುಂದಿನ ದಿವಸಗಳಲ್ಲಿ ಕೂಡ ಎಲ್ಲ ಸರಿಸಮಾನವಾಗಿ ಧೋರಣೆ ಇಲ್ಲದೆ ನೋಡ್ಬೇಕಂತ ಈ ಸರ್ಕಾರಕ್ಕೆ ಮನವಿ ಮಾಡ್ತೀನಿ. ಇಲ್ಲ ಅಂತಂದ್ರೆ ಮುಂದಿನ ದಿವಸದಲ್ಲಿ ನಮ್ಮದೇ ಆದಂತಕ್ಕಂಥ ಕಾನೂನು ಹೋರಾಟ ಇದೆ, ಕೋರ್ಟ್ ಬೇಕು ಕೋರ್ಟ್ಗೆ ಹೋಗ್ಬೇಕಾಗುತ್ತೆ.
ಸರ್, ರಾಜ್ಯದಲ್ಲಿ ಸಿ ಎಂ ಅವರು ಬದಲಾವಣೆ ಆಗ್ತಾರೆ ಮತ್ತೆ ಸಚಿವರು ಸಚಿವರು ಕೂಡ ಬದಲಾವಣೆ ಆಗ್ತಾರೆ ಅಂತ ಒಂದು ಮಾತು ಕೇಳಿ ಬರ್ತಾ ಇದೆ ಸರ್, ಅದ್ರ ಬಗ್ಗೆ ಏನು ಹೇಳಿ?
ಇವತ್ತಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಒಂದು ಗೊಂದಲಮಯ ಸರ್ಕಾರವಾಗಿದೆ. ಇವತ್ತು ಸುಮಾರು ಒಂದು ಮನೆಯಿಂದ ಮೂರು ಬಾಗಿಲನ್ನ ಕಾರಣಕ್ಕೋಸ್ಕರವಾಗಿ ಸರ್ಕಾರ ಕಾಣಿಸ್ತಾ ಇದೆ. ಸೊ ಅವ್ರದೇ ಆದ ಕೆಲ ಗುಂಪು ಕಾರ್ಯ ಕಾಣಿಸ್ತಾ ಇದೆ. ಸೊ ಮುಂದಿನ ದಿವಸದಲ್ಲಿ ಸಿ ಎಂ ಬದಲಾದ್ರೂ ಕೂಡ ಆಶ್ಚರ್ಯ ಇಲ್ಲ ಅಂತ ಹೇಳ್ಬೋದು.
ಸರ್, ಇವು ದೇವೇಗೌಡರ ಫ್ಯಾಮಿಲಿಯಲ್ಲಿ ದೇವೇಗೌಡರು ಒಬ್ಬರೇ ನಾನ್ ಕರಪ್ಟ್, ಕುಮಾರಸ್ವಾಮಿ ಅವರು ಭ್ರಷ್ಟರು ಅಂತಕ್ಕಂಥ ಮಾತನ್ನ ಸಚಿವರಾಗಿರ್ತಾರೆ ಚೆಲುವರಾಯಸ್ವಾಮಿ ಅವರು ಹೇಳಿದ್ದಾರೆ ಸರ್.
ಏನೇ ಇದ್ರೂ ಕೂಡ ಈ ಈ ಕೆಲವರು ಬಾಯಿ ಚಪ್ಪಲಿದೆ. ಈ ಮಂಡ್ಯ ಭಾಗದ ಸಲ ಶಾಸಕರಿಗೆ ಬಾಯಿ ಚಪ್ಪಲು. ಯಾಕಂದ್ರೆ ಕುಮಾರಸ್ವಾಮಿ ಬಗ್ಗೆ ಮಾತಾಡಿದ್ರೆ ಹೈಲೈಟ್ ಆಗ್ತೀನಿ ಅನ್ನೋ ಒಂದಕ್ಕೆ ಇದಿದೆ, ಏನು ನಮ್ಮ ಮೈಂಡ್ ಇದೆ. ಇವತ್ತು ಕುಮಾರಸ್ವಾಮಿ ಬಗ್ಗೆ ಮಾತಾಡೋಸಕ್ಕ ಒಂದು ಮೈಂಡ್ ಇದೆ. ಏನೇ ಇದ್ರೂ ಕೂಡ ಕುಮಾರಸ್ವಾಮಿ ಅವ್ರ ಬಗ್ಗೆ ಇದ್ರೂ ಕೂಡ ದಾಖಲಾತಿಗಳ ಸಮೇತ ಸಾಬೀತುಪಡಿಸೋ ಅವತ್ತು ನಾವು ಒಪ್ಕೊಳ್ಳೋಕೆ ಸಿದ್ಧವಾಗಿರ್ತೀವಿ.
ನಗರಸಭೆ
ಸುಮ್ಮನೆ ದಾಖಲಾತಿಗಳಿಂದ ಕುಮಾರಸ್ವಾಮಿ ಬಗ್ಗೆ ಇದಾಗೋದು ಎಲುಬಿಲ್ಲದ ನಾಲ್ಗೆ ಥರ ಮಾತಾಡೋದು ಒಂದೇ ಒಂದು.
ಸರ್, ನಗರಸಭೆ ಮತ್ತು ಪುರಸಭೆ ಚುನಾವಣೆ ಬರೋದಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತಾರೆ? Mulbagal ಸೇರಿದಂತೆ.
ನಗರಸಭೆ ಈಗಾಗಲೇ ಡೇಟ್ ಘೋಷಣೆ ಆಗ್ತಾಯಿದೆ, ಕೆಲವೇ ಎಂಟು ದಿವಸದಲ್ಲಿ ಘೋಷಣೆ ಆಗ್ತಾಯಿದೆ. ಈಗಾಗಲೇ the J D S ತೆಕ್ಕೆಗಿರ್ತಕ್ಕಂಥ ನಗರಸಭೆ ಉಳಿಸ್ಕೊಳ್ಳಿಕ್ಕೆ ನಾವೆಲ್ಲ ಥರ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಖಂಡಿತವಾಗ್ಲೂ ಮುಂಬರುವ ದಿನಗಳಲ್ಲಿ ನಮ್ಮ ನಗರಸಭೆಯನ್ನ ಜೆ ಡಿ ಎಸ್ ತೆಕ್ಕೆಗೆ ಉಳಿಸ್ಕೊಳ್ಳೋಕ್ಕೆ ಎಲ್ಲ ಸಿದ್ಧತೆ ನಡೆದಿದೆ.
Okay sir.
Thank you.